ಮೊದಲಿಗೆ ಇವರಿಬ್ರಿಗೆ thanks ಹೇಳ್ತೀನಿ. ನಮ್ಮ ಹುಡುಗ ಅಂತ ಗೊತ್ತಾಗಿದ ತಕ್ಷಣ ಪ್ರೋಗ್ರಾಮ್ ಬರೋಕೆ ಒಪ್ಕೊಂಡು ಸೊ ತುಂಬ ಧನ್ಯವಾದಗಳು. ಅಂದರೆ ಡೈರೆಕ್ಟರ್ ಗೊತ್ತಿರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ಬ ಡೈರೆಕ್ಟ್ ಆಗ್ತಾನೆ ಅಂದರೆ ಅದು ಎಂಥ ಕಷ್ಟದ ಇದು ಅಂತ. ಅದು ಬಿಟ್ಟು ಹೇಳೋದಾದ್ರೆ ಪ್ರಮೋದ್ ಸಿಂಪಲ್ ಆನ್ ಲವ್ ಸ್ಟೋರಿಗೆ ರೋಸ್ ಹಿಡ್ಕೊಂಬಂದಿದ್ದ ನನಗೆ ಕೊಡೋಕ್ಕೆ. ನಾನು ಯಾರು ಹುಡುಗ ಬಂದವ್ನು ಪ್ರಪೋಸ್ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೆ. ಸೊ ಆಮೇಲೆ ನಮ್ಮ ಏರಿಯಾದವನು ಅಂತ ಗೊತ್ತಾಯಿತು. ಅದಾದಮೇಲೆ ಟಚಲ್ಲೇ ಇದ್ದು ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಮಾಡ್ದ. ಇನ್ನೊಂದು ಶಾಕಿಂಗ್ ವಿಷಯ ಏನಂದರೆ, ರಂಜಿತ್ ಹೀರೋ ಏನಿದ್ದಾರೆ, ಇವನು ಕೂಡ ನನಗೆ ಅಸಿಸ್ಟೆಂಟ್ ಡೈರೆಕ್ಟ್ರೆ. ಚಮಕ್ ಫಿಲಮಲ್ಲಿ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಬಟ್ ಇವನು ಹಾರ್ಡ್ ವರ್ಕ್ ಮಾಡೋನು, ಅವನ ಹಾರ್ಡ್ ವರ್ಕ್ ಮಾಡಿರೋ ಥರ ಶೋ ಕೊಡೋನು. ಅವಾಗ ಗೊತ್ತಾಗೋದು ಈ ಪೀಸ್ ಯಾಕೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವಲ್ಲ ಅಂತ, ಹೀರೋ ಮೆಟೀರಿಯಲ್ ಇದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವಲ್ಲ ಅಂತ ಆಗಲೇ ಗೊತ್ತಾಗೋದು.
ಹೀರೋ ಮೆಟೀರಿಯಲ್ ಅಂತ.
ಆಮೇಲೆ ಇವ್ರು ಶಾರ್ಟ್ ಮೂವೀಸ್ ಮಾಡ್ತಿದ್ರು, ಅವಾಗ ಗೊತ್ತಾಯ್ತು ಅವನು ಆರ್ಟಿಸ್ಟ್ ಆಗ್ತಾ ಇದ್ದಾನೆ ಅಂತ. ಬಟ್ ನನ್ನ ಹತ್ರ ಹೇಳ್ಕೊಂಡಿರ್ಲಿಲ್ಲ ಯಾವತ್ತೂ ನಾನು ಆರ್ಟಿಸ್ಟ್ ಅಂತ. ಬಟ್ ಆಮೇಲೆ ಗೊತ್ತಾಗ್ತಿತ್ತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಾನೊಂದಷ್ಟು ಫುಟೇಜಸ್ ಎಲ್ಲ ನೋಡಿದ್ದೀನಿ ಮುಂಚೆನೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅದು ಬಿಟ್ಟು ಲಿರಿಸಿಸ್ಟ್ ಬಜಾರಲ್ಲಿ ಒಂದು ಮಸಣ ಸೇರೋಯ್ತು ಅಂತ ಒಂದು ಪ್ಯಾಥೋ ಸಾಂಗ್ ಬರ್ತಿದ್ದ ಪ್ರಮೋದು. ಈ ಫಿಲಮ್ ಫುಟೇಜಸ್ಸು ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಬಟ್ ನಾವೆಲ್ಲ ಅದೇ ಮಾತಾಡ್ಕೊಂಡು, ನಾವೆಷ್ಟು ಲಕ್ಕಿ ಇದ್ದೋ ಅಂದರೆ ಜನ ನಮ್ಗೆ ಉಗಿಯಕ್ಕಾದ್ರೂ ಥಿಯೇಟ್ರಿಗೆ ಬರೋರು, ಬಂದು ಏ ಸರಿ ಇಲ್ಲ ಅಂತ ಹೇಳೋರು. ಇವತ್ತು ಚೆನ್ನಾಗಿದೆ ಅಂದರೆ ಹೊಗಳಕ್ಕೂ ಬರ್ತಿಲ್ಲ ಜನ ಥಿಯೇಟ್ರಿಗೆ, ಅದೇನು ಅಂತ ಗೊತ್ತಿಲ್ಲ. ನಾವು ಕೋವಿಡ್ ಆದ್ಮೇಲೆ ಅನ್ಕೊಂಡು OTT ರೈಟರ್ಸ್ಗೆಲ್ಲ ಬ್ಲೆಸ್ಡ್ ಆಗುತ್ತೆ. ಸೊ ನಾವು ಅನ್ಕೊಂಡಿದ್ದ ಕಂಟೆಂಟ್ ಎಲ್ಲ ಮೋಸ್ಟ್ಲಿ ಮಾಡ್ಬೋದು. ಸೊ ಅದರಲ್ಲಿ ಬಟ್ ಉಲ್ಟಾ ಆಗೋಯ್ತು ಈಗ, OTT ನೋಡ್ಕೊತೀವಿ ಬಿಡು ಅಂತ. ಈಗ ನನ್ನ ಮೂವಿ ಹೋಗಿದೆ TV rights ಮತ್ತು OTT rights ಒಂದು ಸಲ ಬರಬೇಕಿದೆ. ಬಟ್ ನನಗೆ ಹೇಳಕ್ ಭಯ, ಹೇಳಿದ್ರೆ ಅಲ್ಲಿ ಬರುತ್ತಿಲ್ಲ ಅಂತ ಆಲ್ರೆಡಿ ಫಿಕ್ಸ್ ಆಗ್ತಾರೆ. ಸೊ ಜನ ಥಿಯೇಟ್ರಿಗೆ ಬರಲಿ ಅಂದ್ಬಿಟ್ಟು ಇನ್ನೂ ಆಗಿಲ್ಲ ಇನ್ನೂ ಆಗಿಲ್ಲ ನಂದೇನೂ ಆಗಿಲ್ಲ ಬಿಸ್ನೆಸ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದೀವಿ. ಸೊ ಈ ರೀತಿ ಆಗ್ಬಿಟ್ಟಿದೆ. ಬಟ್ ಅಫ್ಕೋರ್ಸ್ ಒಂದು ಟ್ರೆಂಡಿಂಗ್ ಹಾಗೆ ಆಗುತ್ತೆ, ಯಾವುದೋ ಒಂದು ಬ್ಯಾಡ್ ಫೇಸಲ್ಲಿ ಇದೀವಿ ಅಷ್ಟೇ, ಮತ್ತೆ ಅದೊಂದು ಸರಿ ಹೋಗಿ ಹೋಗುತ್ತೆ. ಪ್ರತಿಯೊಬ್ಬರು ಸಿನಿಮಾನು ಕನ್ನಡಿಗರು ಬಂದು ನೋಡ್ತಾರೆ ಅಂತ. ಅದಕ್ಕೆ ಈಗ 3 ಮಲಯಾಳಂ ಮೂವಿ ಚೆನ್ನಾಗಿ ಗೊತ್ತಿದೆ, ಅದಕ್ಕೆ ಉದಾಹರಣೆ ಚೆನ್ನಾಗಿ ಹೋದ್ರೆ ನೋಡ್ತಾರೆ ಅಂತ. ಸೊ ಅದೇ ಎಲ್ಲರೂ ಮಾಧ್ಯಮ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಹೊಸೊಬ್ರನ್ನ ಬಂದು ಪ್ರೋತ್ಸಾಹಿಸಿ. ಅಂದರೆ ಅಫ್ಕೋರ್ಸ್ ನೀವೊಂದಷ್ಟು ವಿಜುವಲ್ಸ್ ನೋಡ್ತೀರಾ, ನೋಡಿದ್ಮೇಲೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ನೋಡಿ ಪ್ರೋತ್ಸಾಹಿಸಿ. ಇನ್ನು ಇಡೀ ಟೀಮ್ಗೆ ಮತ್ತೆ ಮುದ್ದ ಕಾಣ್ತಾ ಇದ್ದಾರೆ ಇಬ್ಬರು ಆರ್ಟಿಸ್ಟ್ಗಳು, ಮತ್ತು Koppa Raghu sir, Dharmanna, Rangayana Raghu sir, so Shakahari Raghu ಅವರು, ಈಗ ಪ್ರತಿಯೊಬ್ಬರು ಇರೋದ್ರಿಂದ ಸೊ ಹ್ಯೂಜ್ ಆಗಿ ಕಾಣ್ತಿದ್ದಾರೆ ನಮ್ಮ ಎಲ್ಲರೂ. ಸೊ ಬಂದು ನೋಡಿ ಪ್ರೋತ್ಸಾಹಿಸಿ. Thank you.
ಅಲ್ಲ, ಇದೊಂದು ಕ್ವಶನ್ ಆಗ್ಲೇ ಕೇಳಿದೆ, ಮತ್ತೊಂದ್ಸಲ ಸ್ಟೇಜ್ ಮೇಲೆ ಕೇಳ್ಬಿಡ್ತೀನಿ. ಖುಷ್ ಅನ್ನೋದು ನಿಮ್ಮ ಹೀರೋಗಳಿಗೆ ಸಾಕಷ್ಟು ಹೆಸರು ಇಟ್ಟಿದ್ದೀರಾ ಸಾಕಷ್ಟು ಸಿನಿಮಾದಲ್ಲಿ. ನಿಮ್ ಶಿಷ್ಯ ಕೂಡ, ಅಂದ್ರೆ ನಿಮ್ ಗರಡಿ ಅವರೇ ಪ್ರಮೋದ್ ಸರ್, ಇಲ್ಲೂ ಖುಷ್ ಅನ್ನೋದೇ ಇಟ್ಟಿದಾರಲ್ಲ, ಏನಾದ್ರೂ ಸೀಕ್ರೆಟ್ ಇದೆ?
In fact ನನಗಿಂತ ಚೆನ್ನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾನೆ. ನಾನು ಸಿನಿಮಾಗೆ ಮಾತ್ರ ಇಟ್ಟಿದ್ದೀನಿ, ಅವನು ಅದನ್ನ ಸಿನಿಮಾ ಹೆಸರನ್ನೇ ಇಟ್ಕೊಂಡಿದ್ದಾನೆ. ಸೊ ಚೆನ್ನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾನೆ. ಮತ್ತೆ ದಿಲ್ಮಯ ಹೆಸರು ತುಂಬಾ ಖುಷಿಯಾಗಿದೆ, ಅಂದ್ರೆ ಹೃದಯಮಯ ಅಂತ. ಸೊ ನೈಸ್ ನೇಮ್, ಒಳ್ಳೆ ಹೆಸರು ಇಟ್ಟಿದ್ದಾನೆ. ಮತ್ತೆ ಇಬ್ರು ಖುಷಿಯಾಗಿರೋದು, ಸೊ ಹೆಸರಲ್ಲೇ ಹೃದಯ ಖುಷಿಯಾಗುವಂಥದ್ದಿದೆ. ಮತ್ತೆ ಇವನ ಹೆಸರಲ್ಲಿ ಪ್ರಮೋದ್ ಜಯ ಇದೆ. ಸೊ ಎಲ್ಲ ಗ್ರೇಟ್, ಒಳ್ಳೆ ಪಾಸಿಟಿವ್ ಇದೆ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.